ಹಿಂದಿನಿಂದ ಹಿಡಿದು ಪ್ರಸ್ತುತ ಬದಲಾದ ಕಾಲಘಟ್ಟದಲ್ಲಿ ಕೂಡ ವ್ಯಾಪಾರ ವಹಿವಾಟಿನ ಪ್ರಮುಖ ತಾಣ ಅಂತ ಹೇಳಿದ್ರೆ ಅದು uppinangady.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಆರ್ ಕೆ ಫುಟ್ವೇರ್ಸ್ ಅಂತೇಳಿ.
ನಮ್ಮಲ್ಲಿ ಆ್ಯಂಟಿಕ್ ಐಟಮ್ ಇದೆ, ಮತ್ತು ಕಾಸ್ಮೆಟಿಕ್ ಇದೆ, ಕಂಪನಿ ಐಟಮ್ ಎಲ್ಲ ಇದೆ. ಮತ್ತು ನಿಮ್ಮದು ಮದುವೆಗೆ ಬೇಕಾದ ಐಟಮ್ ಎಲ್ಲ ನಮ್ಮಲ್ಲಿ ಸಿಗ್ತದೆ.
ಬ್ರೈಡಲ್ ಸೆಟ್ಗಳು ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿದೆ ಅಂತ. ತೋರಿಸಿದಷ್ಟು ಮುಗಿಯದ ರೀತಿಯಾದಂತಹ ಕಲೆಕ್ಷನ್ಗಳು ನಿಮಗೆ ಆರ್ ಕೆ ಬ್ರೈಡಲ್ ನಲ್ಲಿ ಇರುವಂತದ್ದು. ಇಲ್ಲಿ ನಿಮಗೆ ಆಂಟಿಕ್ ಪೀಸ್ಗಳನ್ನ ರೆಂಟಿಗೆ ಕೂಡ ಕೊಡ್ತಾರೆ.
ಡಿಸ್ಕೌಂಟ್ ಕೂಡ ತುಂಬಾ ಚೆನ್ನಾಗಿ ಸಿಗ್ತದೆ. ಅದೇ ರೀತಿ ಸಾವಿರಕ್ಕೂ ಮಿಕ್ಕ ಖರೀದಿಗೆ ಒಂದು ಕೂಪನ್ ಕೂಡ ಕೊಡ್ತಾರೆ.
ಆಗಸ್ಟ್ ಫಿಫ್ಟೀನ್ಗೆ ಇದರ ಡ್ರಾ ಕೂಡ ನಡೆಯುತ್ತೆ. ಲಕ್ಕಿ ಕೂಪನ್ ಅಲ್ಲಿ ಇರುವಂತದ್ದು ಫುಲ್ ಗೋಲ್ಡ್. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. uppinangady ಹಿಂದಿನಿಂದ ಹಿಡಿದು ಪ್ರಸ್ತುತ ಬದಲಾದ ಕಾಲಘಟ್ಟದಲ್ಲಿ ಕೂಡ ವ್ಯಾಪಾರ ವಹಿವಾಟಿನ ಪ್ರಮುಖ ತಾಣ ಅಂತ ಹೇಳಿದ್ರೆ ಅದು uppinangady. ಪ್ರತಿಯೊಂದು ಹಂತದಲ್ಲಿ ಕೂಡ uppinangady ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಉಪ್ಪು ಬಾರು ವಿನಿಮಯದಿಂದ ಪ್ರಾರಂಭವಾದಂತಹ ವ್ಯಾಪಾರ ವಹಿವಾಟು ಇದೀಗ ಪ್ರತಿಯೊಂದು ಹಂತದಲ್ಲಿ ಕೂಡ ವಿಸ್ತಾರವಾಗಿ ಬೆಳೆದುಕೊಂಡಿದೆ. ಈ ಹಂತದಲ್ಲಿ ಉಪ್ಪಿನಂಗಡಿಯ ಜನರಿಗೆ, ಅದರ ಜೊತೆಗೇನೆ ಬೇರೆ ಬೇರೆ ಊರುಗಳಿಂದ ಬರುವಂತಹ ಜನರಿಗೆ ಎಲ್ಲಾ ರೀತಿಯಾದಂತಹ ಫ್ಯಾನ್ಸಿ ಐಟಂಗಳು, ಫುಟ್ವೇರ್ ಐಟಂಗಳು ಒಂದೇ ಸೂರಿನಡಿಯಲ್ಲಿ ಸಿಗಬೇಕು ಅನ್ನುವಂತ ಉದ್ದೇಶದಿಂದಾಗಿ ತೆರೆದುಕೊಂಡಿರುವಂತಹ ಮಳಿಗೆ ಅಂತ ಹೇಳಿದ್ರೆ ಅದು R K bridal and R K footwear. ಇಲ್ಲಿ ಎಲ್ಲಾ ರೀತಿಯಾದಂತಹ ಫ್ಯಾನ್ಸಿ ಐಟಂಗಳು, ಅದರ ಜೊತೆಗೇನೆ ಟ್ರೆಂಡಿ ಆಗಿರುವಂತಹ ಫುಟ್ವೇರ್ಗಳು ಸಿಗ್ತಾ ಇರುವಂತದ್ದು. ಹಾಗಾಗಿ ಉಪ್ಪಿನಂಗಡಿಯಲ್ಲಿರುವಂತಹ R K bridal and R K footwear ಮಳಿಗೆ ಯಾವ ರೀತಿಯಾಗಿದೆ, ಒಳಗ್ ಹೋಗೋಣ, ಇಲ್ಲಿರುವಂತಹ ಐಟಂಗಳನ್ನ ನೋಡೋಣ, ಅದರ ಜೊತೆಗೇನೆ ಮಾಲಕರ ಜೊತೆ ಕೂಡ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
R K bridal and R K footwear ನ ಮಾಲೀಕರಾಗಿರುವಂತಹ ಹಮ್ಜಾ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
R K bridal and footwear ಅನ್ನುವಂಥದ್ದು ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದೆ ಸದ್ಯದ ಮಟ್ಟಿಗೆ. ಎರಡು ಒಂದು ತಿಂಗಳಾದ್ರೆ ಕೂಡ ಜನ ಅಂತೂ ತುಂಬಾ ಜನ ಬರ್ತಾ ಇದ್ದಾರೆ. ಉಪ್ಪಿನಂಗಡಿಯ ಮಟ್ಟಿಗೆ ಇಂತಹ ಒಂದು ಶಾಪ್ ಬೇಕಾಗಿತ್ತು. ಹೇಗಿದೆ ಸರ್ ಉಪ್ಪಿನಂಗಡಿಯ ಜನರ ರೆಸ್ಪಾನ್ಸ್?
ಒಳ್ಳೆ ಉಂಟು, ನಮಗೆ ಒಳ್ಳೆ ವ್ಯಾಪಾರ ಇದೆ.
ಹ್ಮ್
ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಆರ್ ಕೆ ಫುಟ್ವೇರ್ಸ್ ಅಂತೇಳಿ. ಆಗ ನಾನು ಗಲ್ಫಲ್ಲಿದ್ದೆ. ನಮ್ಮ ತಂದೆಯವರು ಅಡಿಕೆ ಅಂಗಡಿ ಮಾಡಿದ್ರು, ಆಚೆ ಅಡಿಕೆ ಅಂಗಡಿ ಇತ್ತು ಆರ್ ಕೆ ಅಂತೇಳಿ. ಮತ್ತು ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದ್ದೆವು. ಒಳ್ಳೆ ವ್ಯಾಪಾರ ಇತ್ತು, ಒಳ್ಳೆ ಫೇಮಸ್ ಇದು ನಮ್ಮದು ಸಂಸ್ಥೆ ಆರ್ ಕೆ ಅಂತ ಹೇಳಿದರೆ. ಈಗ ಅದನ್ನು ನಮ್ಮ ಅಡಿಕೆ ಅಂಗಡಿ ಇಲ್ಲಿಂದ ಶಿಫ್ಟ್ ಆಯಿತು ಬೇರೆ ಕಡೆ, ಸ್ವಲ್ಪ ಆಚೆ ಶಿಫ್ಟ್ ಆಗುವಾಗ ನಮ್ಮ ರೂಮಲ್ಲಿ ನಾವು ಇದನ್ನು ದೊಡ್ಡದು ಮಾಡಿ ಮಾಡುವಂಥ ಒಂದು ಪ್ಲ್ಯಾನಲ್ಲಿ ಫ್ಯಾನ್ಸಿ ಮತ್ತು ಫುಟ್ವೇರ್ ಒಟ್ಟಿಗೆ ಮಾಡಿ ಮಾಡಿದ್ದು. ಹಾಗೆ
ಹ್ಮ್ ಹ್ಮ್ ಓಕೆ.
ನಮ್ಮಲ್ಲಿ ಎಲ್ಲ ಥರದ ಶೂಸು, ಸ್ಪೋರ್ಟ್ಸ್ ಶೂಸ್ ಇದೆ ಇದು, ಮತ್ತು ಲೆದರ್ ಶೂಸು ಎಲ್ಲ ಐಟಮ್ ಇದೆ, ಫಾರ್ಮಲ್ ಇದೆ, ಕ್ಯಾಶುವಲ್ ಇದೆ, ಎಲ್ಲ ಐಟಮ್ಸ್ ಇದೆ ನಮ್ಮ ಹತ್ರ. ಮಕ್ಕಳದ್ದು ಬ್ರ್ಯಾಂಡೆಡ್ ಶೂಸ್ ಎಲ್ಲ ಇದೆ, ಇಲ್ಲ ಅಂತೇಳಿ ಇಲ್ಲಿ ಯಾವುದೂ ಇಲ್ಲ. ಶೂ ಚಪ್ಪಲ್ಸಲ್ಲಿ ಆಗಲಿ ಫ್ಯಾನ್ಸಿಯಲ್ಲಾಗಲಿ ಎಲ್ಲ ಐಟಮ್ ಇದೆ ನಮ್ಮ.
ಹ್ಮ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಸರ್?
ನಮ್ಮದು ಬೆಳಿಗ್ಗೆ ಎಂಟೂವರೆಯಿಂದ ಓಪನ್ ಆಗುತ್ತೆ, ರಾತ್ರಿ ಒಂಬತ್ತು ಗಂಟೆಗೆ ಬಂದಾಗುತ್ತೆ.
ಆರ್ ಕೆ ಅಂತ ಹೇಳಿದ್ರೆ ಗೊತ್ತಿಲ್ಲದ ಜನ ಯಾರೂ ಇಲ್ಲ ಹತ್ತೂರಿನಲ್ಲಿ. ಅದರ ಜೊತೆಗೇನೆ ಉಪ್ಪಿನಂಗಡಿಯಲ್ಲಂತೂ ಆರ್ ಕೆ ಅಂತ ಹೇಳಿದ್ರೆ ಗೊತ್ತಿಲ್ಲದವರು ಯಾರೂ ಇಲ್ಲ. ಅಷ್ಟೊಂದು ಬ್ರ್ಯಾಂಡ್ ಅನ್ನ ಈ ಆರ್ ಕೆ ಅನ್ನುವಂಥದ್ದು ಮಾಡಿರುವಂತದ್ದು. ಅದರ ಜೊತೆಗೇನೆ ಈಗ ಕಮಾಲ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ R K bridal and footwear. ಇಲ್ಲಿನ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನಮ್ ಜೊತೆ ನವಾಜ್ ಅವರಿದ್ದಾರೆ. ನಮಸ್ತೆ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕಾರ್ಯಾಚರಿಸಿ ಕೆಲಸ?
ನಮಸ್ತೆ. ಇಲ್ಲಿ ಸ್ಟಾರ್ಟಿಂಗ್ ಬಂದಷ್ಟೇ.
ಹ್ಮ್
ಈಗ ಮುಂಚೆ ಬ್ರೈಡ್ ಇದ್ದಿತ್ತು, ಫುಟ್ವೇರ್ ಇತ್ತು.
ಹಾ
ಇವಾಗ ಫ್ಯಾನ್ಸಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಒಟ್ಟಿಗೆ.
ಹ್ಮ್ ಹ್ಮ್
ಈಗ ಒಂದು ಒಂದು ತಿಂಗಳಾಗ್ತಾ ಬಂತು ರನ್ನಿಂಗ್.
ಹ್ಮ್
ಐಟಮ್ ಎಲ್ಲ ಕಸ್ಟಮರ್ ಒಳ್ಳೆ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಆ್ಯಂಟಿಕ್ ಐಟಮ್ ಇದೆ, ಮತ್ತು ಕಾಸ್ಮೆಟಿಕ್ ಇದೆ, ಕಂಪನಿ ಐಟಮ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಿಮ್ಮದು ಮದುವೆಗೆ ಬೇಕಾದ ಐಟಮ್ ಎಲ್ಲ ನಮ್ಮಲ್ಲಿ ಸಿಗ್ತದೆ.
ಹ್ಮ್ ಓಕೆ, ಯಾವುದಕ್ಕೆ ಜಾಸ್ತಿ ಡಿಮಾಂಡ್ ಇರೋದು, ಯಾವುದಕ್ಕೆ ಜಾಸ್ತಿ ಕೇಳ್ತಿದ್ದಾರೆ, ಫುಟ್ವೇರಾ ಇಲ್ಲ ಫ್ಯಾನ್ಸಿ ಐಟಮ್?
ಡಿಮಾಂಡ್ ಅಂದರೆ ಈಗ ಈಗ ಮುಂಚೆಯಿಂದ ಇದ್ದದ್ದು ಫುಡ್ ಬೇರೆ, ಅದಕ್ಕೆ ಈಗ ಸ್ಟಾರ್ಟಿಂಗ್ ಡಿಮಾಂಡ್ ಕೊಡ್ತಾ ಇದ್ದಾರೆ ಕಸ್ಟಮರ್.
ಹ್ಮ್ ಹ್ಮ್
ಮತ್ತೆ ಇಲ್ಲಿಗೆ ಈಗ ರಂಜಾನ್ ತಿಂಗಳ ಸ್ವಲ್ಪ ಮಾರ್ಕೆಟ್ ಸ್ವಲ್ಪ ಡೌನ್ ಉಂಟು, ಮತ್ತೆ ಸ್ಟಾರ್ಟ್ ಆಗ್ತದೆ.
ಹಾ ಹ್ಮ್ ಹಬ್ಬ ಬರ್ತಾ ಇದೆ, ಹಾಗಾಗಿ ಬಂದೇ ಬರ್ತಾರೆ ಇನ್ನು ಹಬ್ಬಕ್ಕೆ ಬೇಕಲ್ವಾ?
ಹಬ್ಬ ಬರ್ತಾ ಇದೆ, ಹಾಂ, ಮತ್ತೆ ಕಸ್ಟಮರ್ ಬರ್ತಾರೆ.
ಹಾ ವೀಕ್ಷಕರೇ, ಹೆಣ್ಣು ಮಕ್ಕಳಿಗೆ ತುಂಬಾನೇ ಪ್ರಿಯವಾಗಿರುವಂತಹ ಎಲ್ಲಾ ರೀತಿಯಾದಂತಹ ಬ್ರೈಡಲ್ ಸೆಟ್ಗಳು ಕೂಡ ಇಲ್ಲಿ ಇರುವಂತದ್ದು. ನಾವಿಲ್ಲಿ ನೋಡೋದು ಅಂತ ಹೇಳಿದ್ರೆ ಎಷ್ಟೊಂದು ಚೆನ್ನಾಗಿರುವಂತಹ ಸೆಟ್ ನ ನೀವು ನೋಡ್ಬೋದು. ಈ ತರದ ಸೆಟ್ಗಳಂತೂ ತುಂಬಾನೇ ಇದೆ ನೋಡಿ.
ಹಾಗೇನೆ ಬ್ಯಾಂಗಲ್ ಸೆಟ್ ಅಂತೂ ಇಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಕಲೆಕ್ಷನ್ ಅಲ್ಲಿ ಇರು ಇರುವಂತದ್ದು. ನೀವು ನೋಡ್ತಾ ಇರ್ಬೇಕಾದ್ರೆ ಪ್ಯೂರ್ ಗೋಲ್ಡ್ ರೀತಿಯಲ್ಲೇ ಇರುವಂಥದ್ದು. ಎಲ್ಲ ರೀತಿಯಾದಂತಹ ಕಲೆಕ್ಷನ್ಗಳು ಕೂಡ ಇಲ್ಲಿ ನಿಮಗೆ ಆರ್ ಕೆ ಬ್ರೈಡಲ್ಗೆ ಬಂದ್ರಿ ಅಂತ ಹೇಳಿದ್ರೆ ನೀವು ಯಾವ ರೀತಿಯಾದಂತಹ ಬ್ಯಾಂಗಲ್ಸ್ ಬೇಕು ಅಂತ ಯೋಚನೆಯನ್ನ ಮಾಡ್ಕೊಂಡು ಬಂದಿರ್ತೀರೋ ಅಂತಹ ಬ್ಯಾಂಗಲ್ಗಳು ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಸಿಗುತ್ತೆ. ಎಷ್ಟೇ ಸೆಟ್ಗಳೆಲ್ಲ ಇನ್ನೂ ಕೂಡ ಇದೆ, ಅವುಗಳನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದಾಗಿದೆ. ಅದ್ರ ಜೊತೆಗೇನೆ ಇಲ್ಲೊಂದು ಸೆಟ್ ಅನ್ನ ನೋಡ್ಬೋದು ನೀವು, ಬ್ರೈಡಲ್ಗಳಿಗೆ ಹೇಳಿ ಮಾಡಿಸಿದಂತಹ ಸೆಟ್ ಇದು. ಇವಾಗ ತುಂಬಾ ಜನ ಟ್ರೆಂಡ್ ಅಲ್ಲಿ ಇರುವಂತದ್ದು, ಅದ್ರ ಜೊತೆಗೇನೆ ತುಂಬಾ ಜನ ಇಷ್ಟಪಟ್ಟು ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡೋ ರೀತಿಯಾದಂತಹ ಬ್ರೈಡಲ್ ಸೆಟ್ಗಳು ನೋಡ್ಬೋದು ನೀವು, ಎಷ್ಟೊಂದು ಚೆನ್ನಾಗಿದೆ ಅಂತ. ಇವಾಗ ನೀವು ಈ ಸ್ಟೋನ್ ಅಲ್ಲಿ ನೋಡ್ತಾ ಇದ್ರೆ ಬೇರೆ ರೀತಿಯಾದಂತಹ ಕಲರ್ ನಲ್ಲಿ ನಮಗೆ ಬೇಕು ಅಂತ ಹೇಳಿದ್ರೆ ಅದು ಕೂಡ ವ್ಯವಸ್ಥೆಯನ್ನ ಮಾಡ್ತಾರೆ, ಅದು ಕೂಡ ಇಲ್ಲಿ ಇರುವಂತದ್ದು. ಇನ್ನೊಂದು ಆಂಟಿಕ್ ಸೆಟ್ಗಳು, ಇದು ಕೂಡ ಇವಾಗ ಟ್ರೆಂಡ್ ನಲ್ಲಿದೆ. ನಾವು ತುಂಬಾ ಜನ ಬ್ರೈಡಲ್ಗಳಲ್ಲಿ ನೋಡಿರ್ತೀವಿ ಈ ತರದ ಆಂಟಿಕ್ ಸೆಟ್ಗಳು. ಇದು ಕೂಡ ಹಾಗೇನೆ ತುಂಬಾನೇ ಚೆನ್ನಾಗಿರುವಂತ ಬೇರೆ ಬೇರೆ ಕಲೆಕ್ಷನ್ಗಳು ಇಲ್ಲಿದೆ. ತೋರಿಸಿದಷ್ಟು ಮುಗಿಯದ ರೀತಿಯಾದಂತಹ ಕಲೆಕ್ಷನ್ಗಳು ನಿಮಗೆ ಆರ್ ಕೆ ಬ್ರೈಡಲ್ ನಲ್ಲಿ ಇರುವಂತದ್ದು. ಹಾಗಾಗಿ ಒಂದಕ್ಕಿಂತ ಒಂದಂತೂ ಸೂಪರ್ ಆಗಿದೆ. ಒಮ್ಮೆಗೆ ನೀವು ಇಲ್ಲಿಗೆ ಬಂದ್ರೆ ಯಾವ್ದನ್ನ ತಗೊಳ್ಳೋದು ಯಾವ್ದನ್ನ ಬಿಡೋದು ಅನ್ನುವಂತ ಯೋಚನೆಯನ್ನ ಮಾಡ್ತೀರಾ, ಅಷ್ಟೊಂದು ಚೆನ್ನಾಗಿರುವಂತಹ ಕಲೆಕ್ಷನ್ಗಳು ನಿಮಗೆ ಆರ್ ಕೆ ಬ್ರೈಡಲ್ ನಲ್ಲಿ ಸಿಗುವಂಥದ್ದು. ಇನ್ನೊಂದು ನೀವು ನೋಡ್ಬೋದು ಇಲ್ಲಿ, ನಿಮಗೋಸ್ಕರ ನೀವು ಟೈಮ್ ಮಾಡಿಕೊಂಡು ಇವುಗಳೆಲ್ಲವನ್ನ ಪರ್ಚೇಸ್ ಮಾಡೋದಕ್ಕೆ ಆರ್ ಕೆ ಬ್ರೈಡಲ್ಗೆ ಬರಬೇಕು. ಆವಾಗ ಆರಾಮವಾಗಿ ನಿಮಗೆ ಬೇಕಾಗಿರುವಂಥ ಸೆಟ್ಗಳನ್ನ ಇಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಇಲ್ಲಿ ಕೂಡ ನೋಡ್ಬೋದು ನೀವು ಸ್ಟೋನಲ್ಲಿ ಇರುವಂತಹ ಬ್ಯಾಂಗಲ್ಗಳು, ಅವುಗಳು ಕೂಡ ನಿಮಗೆ ಆರ್ ಕೆ ಬ್ರೈಡ್ನಲ್ಲಿ ಇಷ್ಟೇ ಅಲ್ಲ ಇನ್ನೂ ಕೂಡ ಇದೆ, ಅವುಗಳನ್ನ ಕೂಡ ನೀವು ಪಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು ನೀವು ಸಿಂಗಲ್ ಬ್ಯಾಂಗಲ್ಗಳು ಇವು. ಹಾಗೇನೆ ಹೆಣ್ಣು ಮಕ್ಕಳಿಗೆ ಪ್ರಿಯವಾಗಿರುವಂತಹ ಕಿವಿಯೋಲೆ ಆಗಿರ್ಬೋದು, ಸರ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುವಂತಹ ಕಲೆಕ್ಷನ್ ಅಂತ ಹೇಳಿದ್ರೆ ಅದು ನಮ್ಮ ಆರ್ ಕೆ ಬ್ರೈಡಲ್. ಜನರ ನಾಡಿ ಮಿಡಿತವನ್ನ ಅರಿತು ಜನರಿಗೆ ಯಾವ ರೀತಿಯಾದಂತಹ ಫ್ಯಾನ್ಸಿ ಐಟಮ್ಗಳು ಇಷ್ಟವಾಗುತ್ತೋ ಅವೆಲ್ಲವೂ ಕೂಡ R K bridal and footwear ನಲ್ಲಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ಎಲ್ಲಾ ರೀತಿಯಂತಹ ಕಲೆಕ್ಷನ್ಗಳು ಕೂಡ ಆರ್ ಕೆ ಬ್ರೈಡಲ್ ನಲ್ಲಿ ಇರುವಂತದ್ದು. ಇಲ್ಲಿ ನೀವು ನೋಡೋದು ಅಂತ ಹೇಳಿದ್ರೆ ಎಲ್ಲಾ ರೀತಿಯಾದಂತಹ ಫ್ಯಾನ್ಸಿ ಐಟಮ್ಗಳು ಇದೆ. ಮಕ್ಕಳಿಗೆ ಬೇಕಾಗಿರುವಂತಹ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಹಾಗೇನೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಇದೆ. ಇದ್ರ ಜೊತೆಗೇನೆ ಟೆಡ್ಡಿ ಬೇರ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಇವರ ಇವುಗಳ ಕಲೆಕ್ಷನ್ ಕೂಡ ಆರ್ ಕೆ ಬ್ರೈಡಲ್ ನಲ್ಲಿ ತುಂಬಾನೇ ಚೆನ್ನಾಗಿದೆ. ಎಲ್ಲ ಬ್ರ್ಯಾಂಡೆಡ್ ಆಗಿರುವಂತಹ ಪರ್ಫ್ಯೂಮ್ಗಳು ಕೂಡ ನಿಮಗೆ ಆರ್ ಕೆ ಬ್ರೈಡಲ್ ನಲ್ಲಿ ಸಿಗುತ್ತೆ. ಒಂದೇ ಸೂರಿನಡಿಗೆಯಲ್ಲಿ ಎಲ್ಲಾ ರೀತಿಯಂತಹ ಐಟಮ್ಗಳನ್ನ ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಆರ್ ಕೆ ಬ್ರೈಡಲ್ಗೆ ಬರಬೇಕು. ಬ್ಯಾಂಗಲ್ ಆಗಿರ್ಬೋದು, ಮಕ್ಕಳಿಗೆ ಬೇಕಾಗಿರುವಂತಹ ಟೆಡಿ ಬೇರ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಅಂದ್ರೆ ಎಲ್ಲಾ ರೀತಿಯಂತಹ ಫ್ಯಾನ್ಸಿ ಐಟಮ್ಗಳು ಕೂಡ ನಿಮಗೆ ಆರ್ ಕೆ ಬ್ರೈಡಲ್ ನಲ್ಲಿ ಸಿಗುತ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಫೀರ್.
ಶಫಿ. ಯಾವ ಶೂ ಇಷ್ಟ ಆಯ್ತು ನಿಮಗೆ?
ನಾನು ಸ್ಪಾರ್ಕ್ಸ್ ಶೂ.
ಹಾ, ಓಕೆ, ಬ್ರಾಂಡೆಡ್ ಆಗಿರೋದು.
ಬ್ರಾಂಡೆಡ್.
ಹಾ, ಓಕೆ. ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ? ಹೇಗಿದೆ ಇಲ್ಲಿನ ಕಲೆಕ್ಷನ್? ಇಷ್ಟ ಆಗುತ್ತಾ?
ನಾನು ಅಂದ್ರೆ ಇಲ್ಲಿಂದ ಹಳೆಯ ಗ್ರಾಹಕ.
ಹ್ಮ್ ಹ್ಮ್ ಹ್ಮ್
ಇವರು ಹಂಜಣ್ಣನವರು ತುಂಬಾ ಒಳ್ಳೆಯ ಆತ್ಮೀಯರು ಕೂಡ. ಸೊ ಆದ್ದರಿಂದ ನಾನು ಯಾವ ಮನೆಯವರಿಗೂ ಕೂಡ ಯಾವುದೇ ರೀತಿಯ ಚಪ್ಪಲ್ ಬೇಕಾದರೆ ನಾನು ಮೊದಲಿಂದಲೂ ಅವರನ್ನು ಇಲ್ಲಿಗೆ ಅವರಿಗೆ ಪ್ರಿಫರ್ ಮಾಡುದು ಮೊದಲನಾಗಿ.
ಹ್ಮ್ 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 okay, best quality ಇರುವಂತದ್ದು, ಸೂಪರ್ ಆಗಿರುವಂತ.
ಸೊ ಅದರಿಂದ ನಾನು ಇಲ್ಲಿಗೆ ಬಂದೆ. best quality ಇವಾಗ ಅಂದ್ರೆ ಒಳ್ಳೊಳ್ಳೆ ಕ್ವಾಲಿಟಿದ್ದು ಹಾಕಿದ್ದಾರೆ, ತುಂಬಾ ಖುಷಿ ಆಗ್ತದೆ ನೋಡುವಾಗ.
ಹ್ಮ್ ಹ್ಮ್
ಅಂದ್ರೆ ಈಗ ಒಂದು ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಇನ್ನೊಂದು ಇನ್ನೊಂದಕ್ಕೆ ಹೋಗು ಇನ್ನೊಂದಕ್ಕೆ ಹೋಗು ಆ ತರದ ಒಂದು ಫೀಲಿಂಗ್ಸ್ ಬರ್ತದೆ.
ಹ್ಮ್ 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 ಓಕೆ, ಇಲ್ಲಿಗೆ ಭೇಟಿ ಕೊಡದಂತ ತುಂಬಾ ಜನ ಇರ್ಬೋದು, ಏನ್ ಹೇಳ್ತೀರಾ ಅವರಿಗೆ?
ಸೊ ನಾನು ಹೇಳುದಂದ್ರೆ ಒಂದೇ, ಉಪ್ಪಿನಂಗಡಿಯಲ್ಲಿ ಒಂದು ಅತ್ಯುತ್ತಮವಾದ ಒಂದು ಔಟ್ಲೆಟ್ ಆಗಿದೆ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ ಹೇಳುದು ಇಲ್ಲಿಗೆ ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, thank you sir. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ವಿದ್ಯಾ.
ವಿದ್ಯಾ, uppinangady ಅವರೇನಾ?
ಹಾ, ಹೌದು.
ಓಕೆ, ಏನು ಹೇಳ್ತೀರಾ? ಆರ್ ಕೆ ಬ್ರೈಡಲ್ ಬರ್ತಾ ಇರ್ತೀರಾ, ಹೇಗಿದೆ ಇಲ್ಲಿನ ಕಲೆಕ್ಷನ್ ಎಲ್ಲ?
ಆರ್ ಕೆ ಅಂದ್ರೆ ಆಕ್ಚುಲಿ ನಾವು ಈ ಹೆಸರಿಗೇನೆ ಬರ್ತೇವೆ. ಅಂದ್ರೆ ಆರ್ ಕೆ ಅಂತ ಹೇಳಿದ್ರೆ ನೀವು ಉಪ್ಪಿನಂಗಡಿಯಲ್ಲಿ ಟಾಪ್ ಅಲ್ಲಿ ಇದೆ.
ಹ್ಮ್ ಹೌದು, ಬ್ರ್ಯಾಂಡ್. ಓಕೆ.
ಸೊ ಹಾಗಾಗಿ ನಾವು ಆರ್ ಕೆ ಅಂತ ಹೆಸರು, ಆರ್ ಕೆ ಅಂತ ಇಟ್ಟ ಮೇಲೆ ಅದರ ಬಗ್ಗೆ ಬೇರೆ ಯೋಚನೆ ಮಾಡುವ ಪರಿಸ್ಥಿತಿಯೇ ಇಲ್ಲ.
ಹ್ಮ್ ಹ್ಮ್
ಅಷ್ಟು ಪರ್ಫೆಕ್ಟ್ ಆಗಿದೆ ಎಲ್ಲ ಐಟಮ್ ಕೂಡ.
ಹ್ಮ್
ಆಕ್ಚುಲಿ ನಾನು ಇವತ್ತು ಬಂದದ್ದು ನನ್ನ ಮಗುವಿಗೆ ಐಟಮ್ ತಗೊಳ್ಳಿಕ್ಕೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಎಲ್ಲಾನು ಇದೆ, ಎಲ್ಲಾನು ಒಂದೇ ಕಡೆ ಸಿಗ್ತದೆ ನಮ್ಗೆ. ಆರ್ನಮೆಂಟ್ಸ್ ಆಗಿರ್ಲಿ, ಫ್ಯಾನ್ಸಿ ಆಗಿರ್ಲಿ, ಫುಟ್ವೇರ್ ಆಗಿರ್ಲಿ, ಎಲ್ಲಾನು ಚೆನ್ನಾಗಿ ಸಿಗ್ತದೆ, ಬ್ರ್ಯಾಂಡೆಡ್ ಕೂಡ. ಮತ್ತೆ ನಮ್ಮ ಓನರ್ ಕೂಡ ಆಗಿರ್ಲಿ, ಅವರು ನಾವಲ್ಲಿ ಬರ್ಬೇಕಾದ್ರೆ ನಮ್ನ ತುಂಬಾ ಸ್ಮೈಲ್ಫುಲ್ ಆಗಿ ನಮ್ನ ಇನ್ವೈಟ್ ಮಾಡ್ತಾರೆ.
ಹ್ಮ್
ಸೊ ಅದ್ರಲ್ಲಿ ನಮ್ಗೆ ಗೊತ್ತಾಗ್ತದೆ ಅವ್ರು ಯಾವ ತರ ಸರ್ವಿಸ್ ಕೊಡ್ತಾರೆ ಅಂತೇಳಿ.
ಹ್ಮ್ ಹ್ಮ್
ಎಲ್ಲಾನು ತುಂಬಾನು ಚೆನ್ನಾಗಿದೆ. ಎಲ್ರು ಕೂಡ ಬನ್ನಿ, ಆ, ತುಂಬಾನೇ ಚೀಪ್ ಆಗಿ ಎಲ್ಲ ಐಟಮ್ ಕೂಡ ಇಲ್ಲಿ ಸಿಗ್ತದೆ.
ಹ್ಮ್
ಆ ಯಾವುದೇ ರೀತಿಯ ಆ, ಅಂದ್ರೆ ಯಾವುದು ಇಲ್ಲಿ ಸಿಗಲ್ಲ ಅಂತ ಇಲ್ಲ. ನಿಮ್ಗೆ ಏನೇನ್ ಬೇಕು ಎಲ್ಲಾನು ಒಂದೇ ಕಡೆ ತಗೊಂಡು ಹೋಗ್ಬೋದು.
ಹ್ಮ್ thank you madam, thank you.
Thank you.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಸಿನಾನ್ ಅಂತೇಳಿ.
ಹ್ಮ್ ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು?
ಇವತ್ತು ಈಗ ರಂಜಾನ್ ಮಾಡ್ತಿದೆಯಲ್ಲ, ಅದರ ಪ್ರಯುಕ್ತ ಎರಡು ಶೂಸ್, ಚಪ್ಪಲ್ ಮತ್ತೆ ಮನೆಯವ್ರಿಗೆ ಬೇಕಾದ ಐಟಮ್ಸ್ ಎಲ್ಲ ಫ್ಯಾನ್ಸಿ ಎಲ್ಲ ಪರ್ಚೇಸ್ ಮಾಡಿದ್ವಿ.
ಹಾ ಹಾ ಹ್ಮ್
ನಾವು ಮೊದಲಿಂದಲೂ ಇದೇ ಆರ್ ಕೆ ಫುಟ್ವೇರ್ ಬರ್ತಾ ಇದ್ವಿ.
ಹ್ಮ್
ಈಗ ಅದು ನೂತನವಾಗಿ ಆರ್ ಕೆ ಬ್ರೈಡಲ್ ಗ್ಯಾಲರಿ ಮತ್ತೆ ಆರ್ ಕೆ ಫುಟ್ವೇರ್ ಅಂತ ಸ್ಟಾರ್ಟ್ ಆಗಿದೆ.
ಹ್ಮ್
ಇಲ್ಲಿ ಎಲ್ಲ ರೀತಿಯ ಬೇಕಾದ ಎಲ್ಲ ವಸ್ತುಗಳು ಒಂದೇ ಮಳಿಗೆಯಲ್ಲಿ ಸಿಗ್ತದೆ. ಹಾಗಾಗಿ ನಮಗೆ ಬರ್ಲಿಕ್ಕೂ ಈಸಿ ಆಗ್ತದೆ ಅಂತ ಇಲ್ಲಿಗೆಲ್ಲ ಬರ್ತೇವೆ. ನಮ್ಮ ಊರಿಂದಲೂ ಎಲ್ಲರೂ ಇಲ್ಲಿಗೆ ಬರ್ತೇವೆ.
ಹ್ಮ್
ಮತ್ತೆ ಡಿಸ್ಕೌಂಟ್ ಕೂಡ ತುಂಬ ಚೆನ್ನಾಗಿ ಸಿಗ್ತದೆ. ಅದೇ ರೀತಿ ಸಾವಿರಕ್ಕೂ ಮಿಕ್ಕ ಖರೀದಿಗೆ ಒಂದು ಕೂಪನ್ ಕೂಡ ಕೊಡ್ತಾರೆ.
ಹ್ಮ್ ಹ್ಮ್
ಕೂಪನ್ ಡ್ರಾ ಇದೆ, ಅದರಲ್ಲಿ ಗೋಲ್ಡ್ ಎಲ್ಲ ಸಿಗ್ತದೆ. ಹಾಗಾಗಿ ಇಲ್ಲಿಗೆ ಎಲ್ಲರೂ ಬರ್ತಾ ಇರ್ತೇವೆ.
ಆರ್ ಕೆ ಬ್ರೈಡಲ್ ಸೇಲ್ ಮಾಡೋದು ಮಾತ್ರ ಅಲ್ಲ, ಪ್ರೀತಿಯ ಗ್ರಾಹಕರು ಬಹುಮಾನವನ್ನ ಕೂಡ ಗೆಲ್ಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಲಕ್ಕಿ ಕೂಪನ್ ಅನ್ನ ಕೂಡ ವ್ಯವಸ್ಥೆ ಮಾಡಿದ್ದಾರೆ.
ಆಗಸ್ಟ್ ಫಿಫ್ಟೀನ್ಗೆ ಇದರ ಡ್ರಾ ಕೂಡ ನಡೆಯುತ್ತೆ. ಲಕ್ಕಿ ಕೂಪನ್ ಅಲ್ಲಿ ಇರುವಂತದ್ದು ಫುಲ್ ಗೋಲ್ಡ್. ನೀವು ಇಲ್ಲಿಗೆ ಬಂದು ಐಟಮ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಅಂದ್ರೆ ತೌಸಂಡ್ ಎಬೋವ್ ಬೆಲೆಯಲ್ಲಿ ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ರೆ ಲಕ್ಕಿ ಕೂಪನ್ ಅನ್ನ ಕೊಡ್ತಾರೆ. ಇದರಲ್ಲಿ ಯಾರು ವಿಜೇತರಾಗ್ತಾರೋ ಅವರಿಗೆ ಗೋಲ್ಡ್ ಗಿಫ್ಟ್ ಆಗಿ ಸಿಗುತ್ತೆ. ಪ್ರಥಮ ಬಹುಮಾನವಾಗಿ ಹದಿನಾರು ಗ್ರಾಮ್ ಗೋಲ್ಡ್ ಅಂದ್ರೆ ಎರಡು ಪವನ್ ಗೋಲ್ಡ್ ಸಿಗುತ್ತೆ. ದ್ವಿತೀಯ ಬಹುಮಾನವಾಗಿ ಎಂಟು ಗ್ರಾಮ್ ಗೋಲ್ಡ್ ಅಂದ್ರೆ ಒಂದು ಪವನ್ ಸಿಗುತ್ತೆ. ಹಾಗೆಯೇ ತೃತೀಯ ಬಹುಮಾನವಾಗಿ ನಾಲ್ಕು gram gold zero point five pavan gold ನಿಮಗೆ ಸಿಗುವಂಥದ್ದು. ಅದರ ಜೊತೆಗೇನೆ ಹತ್ತು ಜನ ಅದೃಷ್ಟಶಾಲಿಗಳಿಗೆ ಒಂದು ಗ್ರಾಮ್ ಗೋಲ್ಡ್ ಅನ್ನ ಗೆಲ್ಲುವಂತ ಅವಕಾಶ ಕೂಡ ಇರುವಂತದ್ದು. ಹಾಗಾಗಿ ನೀವು ಆರ್ ಕೆ ಬ್ರೈಡಲ್ ಗ್ಯಾಲರಿಗೆ ಬಂದು ಇಲ್ಲಿಂದ ನಿಮ್ಗೆ ಬೇಕಾಗಿರುವಂತಹ ಫ್ಯಾನ್ಸಿ ಐಟಮ್ಗಳನ್ನ, ಫುಟ್ವೇರ್ಗಳನ್ನ ಪರ್ಚೇಸ್ ಮಾಡ್ತೀರಾ. ತೌಸಂಡ್ ಅಬೋವ್ ಬಿಲ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೊಂದು ಲಕ್ಕಿ ಕೂಪನ್ ಅನ್ನ ಕೊಡ್ತಾರೆ. ಈ ಲಕ್ಕಿ ಕೂಪನ್ ಮೂಲಕ ಇಷ್ಟೆಲ್ಲ ಅದೃಷ್ಟವಾಗಿರುವಂತಹ ಬಹುಮಾನವನ್ನ ಗೆಲ್ಲುವಂತಹ ಅವಕಾಶ ಕೂಡ ನಿಮ್ಗೆ ಇರುವಂತದ್ದು. ಆಗಸ್ಟ್ ಫಿಫ್ಟೀನ್ಗೆ ಇದರ ಡ್ರಾವನ್ನ ನಡೆಯುತ್ತೆ. ಹಾಗಾಗಿ ಇನ್ನೂ ಕೂಡ ತುಂಬಾನೇ ಟೈಮ್ ಇದೆ. ಇಲ್ಲಿಗೆ ಬನ್ನಿ, ಇಲ್ಲಿರುವಂತಹ ಐಟಮ್ಗಳನ್ನ ಪರ್ಚೇಸ್ ಮಾಡಿ, ಲಕ್ಕಿ ಕೂಪನ್ ಅನ್ನ ಪಡ್ಕೊಳ್ಳಿ, ಆಕರ್ಷಕವಾಗಿರುವಂತಹ ಬಹುಮಾನವನ್ನ ಕೂಡ ನಿಮ್ಮದಾಗಿಸ್ಕೊಳ್ಳಿ. R K bridal gallery and R K footwear ನಲ್ಲಿರುವಂತಹ ಕಲೆಕ್ಷನ್ಗಳನ್ನ ನೋಡಿದ್ರಲ್ಲ, ಬೇರೆಡೆ ಹೋಗುವಂತ ಯೋಚನೆಗೆ ಬ್ರೇಕ್ ಹಾಕಿ ಆರ್ ಕೆ ಗ್ಯಾಲರಿಗೆ ಬನ್ನಿ. ಇಲ್ಲಿರುವಂತಹ ಫ್ಯಾನ್ಸಿ ಐಟಮ್ಗಳನ್ನ ಪರ್ಚೇಸ್ ಮಾಡಿ. ಇಲ್ಲಿರುವಂತಹ ಕಲೆಕ್ಷನ್ಗಳಂತೂ ಸೂಪರೋ ಸೂಪರ್. ಹಾಗಾಗಿ ಯಾವುದೇ ರೀತಿಯಂತ ಬ್ರೈಡಲ್ಗಳಿಗೆ ಬೇಕಾಗಿರುವಂತಹ ಐಟಮ್ಗಳು ಬೇಕು ಅಂತ ಹೇಳಿದ್ರೆ ಆರ್ ಕೆ ಬ್ರೈಡಲ್ಗೆ ತಪ್ಪದೇ ಬನ್ನಿ. ಹಾಗೇನೆ ಇಲ್ಲಿ ನಿಮಗೆ ಆಂಟಿಕ್ ಪೀಸ್ಗಳನ್ನ ರೆಂಟ್ಗೆ ಕೂಡ ಕೊಡ್ತಾರೆ. ಒಂದು ದಿನದ ಮಟ್ಟಿಗೆ ಮಾತ್ರ ನಮಗೆ ಬೇಕು, ನಮ್ಮದೇ ಆದಂತಹ ಸ್ವಂತ ಅಂತ ಹೇಳಿ ಪರ್ಚೇಸ್ ಮಾಡೋದು ಬೇಡ ಅಂತ ಹೇಳೋರು ಆರ್ ಕೆ ಬ್ರೈಡಲ್ ಅಲ್ಲಿ ನಿಮಗೆ ರೆಂಟ್ ಅಲ್ಲಿ ಆಂಟಿಕ್ ಪೀಸ್ಗಳನ್ನ ಕೊಡ್ತಾರೆ. ಇವುಗಳನ್ನ ಕೂಡ ನೀವು ಪರ್ಚೇಸ್ ಮಾಡಬಹುದಾಗಿದೆ. ಅದರ ಜೊತೆಗೇನೆ ಆರ್ ಕೆ ಬ್ರೈಡಲ್ ಇರುವಂತದ್ದು ಉಪ್ಪಿನಂಗಡಿಯ ಹಳೆ ಬಸ್ ನಿಲ್ದಾಣದ ಬಳಿ ಇರುವಂತಹ ಡಾಕ್ಟರ್ ಶೆನೈ ಕಟ್ಟಡದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆದ್ರೆ ಸಂಜೆ ಒಂಬತ್ತು ಗಂಟೆಯ ತನಕ ತೆರೆದಿರುತ್ತೆ. ಈ ಹೊತ್ತಿನಲ್ಲಿ ನೀವು ಇಲ್ಲಿಗೆ ಬಂದು ಐಟಮ್ಗಳನ್ನ ಪರ್ಚೇಸ್ ಮಾಡಬಹುದಾಗಿದೆ. ಇದರ ಜೊತೆಗೇನೆ ಸ್ಪೆಷಲ್ ಆಗಿ ಪ್ರೀತಿಯ ಗ್ರಾಹಕರಿಗೆ ಕೂಪನ್ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಗೋಲ್ಡ್ ಅನ್ನ ಗೆಲ್ಲುವಂತ ಅವಕಾಶ ಕೂಡ ಇರುವಂತದ್ದು. ತೌಸಂಡ್ ಎಬೋ ನೀವು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಲಕ್ಕಿ ಕೂಪನ್ ಅನ್ನ ಕೊಡ್ತಾರೆ. ಈ ಮೂಲಕ ಗೋಲ್ಡ್ ಅನ್ನ ಗೆಲ್ಲುವಂತ ಅವಕಾಶ ಕೂಡ ಇರುವಂತದ್ದು. ಹಾಗಾಗಿ ಯಾವುದೇ ರೀತಿಯಾದಂತಹ ಫುಟ್ವೇರ್ ಅನ್ನ ಪರ್ಚೇಸ್ ಮಾಡಬೇಕು, ಫ್ಯಾನ್ಸಿ ಐಟಮ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ತಪ್ಪದೆ ಆರ್ ಕೆ ಬ್ರೈಡಲ್ ಗ್ಯಾಲರಿ ಹಾಗೇನೆ ಫುಟ್ವೇರ್ಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.